ಓಂ ಶಾಂತಿ. ಎಲ್ಲರೂ ಒಳ್ಳೆಯದಾಗಲಿ. ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಅವ್ರಿಗೂ ಸಹ ಒಳ್ಳೆಯದಾಗಲಿ. ಇವರೇ ಪಂಚಪ್ರಾಣಗಳು ಹಾಗೆ ಪಂಚಭೂತಗಳು ಇವುಗಳ ಬಗ್ಗೆ ಹೇಳಿದ್ದೀನಿ. ವೇದಾಂತ ಪಂಚೀಕರಣ ಅತಿ ಶ್ರೇಷ್ಠವಾದದ್ದು. ನೀವು ಪೂಜೆ ಮಾಡ್ತೀರಾ ಮನೆಗಳಲ್ಲಿ, ದೇವಸ್ಥಾನಗಳೆಲ್ಲ ಅಭಿಷೇಕ ಮಾಡಿಸ್ತೀರಾ, ಅರ್ಚನೆ ಮಾಡಿಸ್ತೀರಾ. ಹಾಗೆ ಕೆಲವರು ಮನೆಗಳಲ್ಲಿ ಏನೇನೋ ಹೋಮಗಳು ಮಾಡಿಸ್ತಾರೆ. ಕೆಲವರು ಗೃಹ ಪ್ರವೇಶ ಆದಾಗ ಇರ್ಬೋದು, ಹಬ್ಬಗಳಾದಾಗಿರ್ಬೋದು. ಅದು ಯಾವುದೇ ದೇವತೆಗಳಿಗೆ ನೀವು ಮಾಡಿಸಿದ್ದ ಹೋಮ ಇರ್ಬೋದು. ಹಾಗೆ ಇನ್ನೂ ಕೆಲವರು ದೊಡ್ಡ ದೊಡ್ಡ ಯಾಗ ಯಜ್ಞ ಯಾಗಾದಿಗಳೆಲ್ಲ ಮಾಡಿಸ್ತಾರೆ. ದೇವಸ್ಥಾನಗಳಿಗೂ ಹೋಗ್ತಾರೆ, ಮನೆಗಳಲ್ಲೂ ಪೂಜೆ ಮಾಡ್ತಾರೆ, ಯಜ್ಞ ಯಾಗಾದಿಗಳು ಮಾಡಿಸ್ತಾರೆ. ಅವರವರ ಶಕ್ತಿ ಏನಿದೆ ಅದರಂತೆ ದುಡ್ಡನ್ನು ಖರ್ಚು ಮಾಡ್ತಾರೆ, ಟೈಮ್ನ ಖರ್ಚು ಮಾಡ್ತಾರೆ ಅಲ್ವಾ? ಆಗ ಯಾರ್ಯಾರಿಗೆ ಎಷ್ಟೆಷ್ಟು ಊಟ ಹಾಕಿಸ್ತಾರೆ, ಯಾರ್ಯಾರಿಗೆ ಎಷ್ಟೆಷ್ಟು ಬಟ್ಟೆಗಳು ದಾನ ಮಾಡ್ತಾರೆ, ಎಷ್ಟೆಷ್ಟು ದುಡ್ಡು ದಾನ ಮಾಡ್ತಾರೆ, ಎಷ್ಟೆಷ್ಟು ದವಸ ಧಾನ್ಯ, ಬಂಗಾರದ ಒಡವೆಗಳು, ಬೆಳ್ಳಿ ಒಡವೆಗಳು, ತಾಮ್ರದ ಪಾ ಒಡವೆಗಳು ಅಥವಾ ಹೀಗೆ ನಾನಾ ರೀತಿ ವಸ್ತುಗಳನ್ನು ದಾನ ಧರ್ಮ ಮಾಡ್ತಾರೆ. ಇವುಗಳಿಂದ ಎಷ್ಟು ಫಲ ಸಿಗುತ್ತೆ ನೀವು ಪೂಜೆ ಮಾಡಿಸಿದ್ರೆ? ಸಾಮಾನ್ಯ ಒಬ್ಬ ಮನುಷ್ಯ ಮನೆಯಲ್ಲಿ ಊದ್ಕಡ್ಡಿ ಹಚ್ಚಿ ತೆಂಗಿನಕಾಯಿ ಹೊಡೆದು ಪೂಜೆ ಮಾಡ್ತಾರೆ. ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಎಲ್ಲ ತೆಂಗಿನಕಾಯಿ ಎಲ್ಲ ತೊಗೊಂಡೋಗಿ, ಹೂವಿನ ಹಾರ ತೊಗೊಂಡೋಗಿ, ಏನೋ ಒಂದು ಹಾಲು, ಮೊಸರು, ತುಪ್ಪ ಏನೋ ಒಂದು ದೇವಸ್ಥಾನಕ್ಕೆ ಒಂದು ಪೂಜೆಗಂತ ಕೊಡ್ತಾರೆ. ಇನ್ನು ಮನೆಯಲ್ಲಿ ಹೋಮ ಯಜ್ಞ ಇದೆಲ್ಲ ಮಾಡಿದ್ರೆ ಏನು ಸಿಗುತ್ತೆ, ಅದಕ್ಕೆ ಎಷ್ಟು ಖರ್ಚಾಗುತ್ತೆ, ಏನೆಲ್ಲ ಮಾಡ್ತಾರೆ, ಇದೆಲ್ಲ ನಿಮಗೆ ಗೊತ್ತಿರುತ್ತೆ. ಆದರೆ ಇಷ್ಟೆಲ್ಲ ಪೂಜೆಗಳು ಮಾಡಿದ್ರೂ ಇದೊಂದು ಭಕ್ತಿ ಯೋಗ ಮತ್ತು ತಂತ್ರ ಯೋಗ. ತಂತ್ರ ಅಂದರೆ ಹೋಮ ಯಜ್ಞ ಮಾಡೋದು, ತಂತ್ರಗಾರಿಕೆ, ದೇವತೆಗಳನ್ನು ಒಲಿಸ್ಕೊಳ್ಳೋಕ್ಕೆ ತಂತ್ರ ಮಾಡೋದು. ಯಾವುದು ಕರ್ಮ ಕಳ್ಕೊಳ್ಳೋಕ್ಕೆ ಈ ಹೋಮ ಯಜ್ಞ ಇವೆಲ್ಲ ಮಾಡೋದು. ಆದರೆ ಇದರಿಂದ ಎಷ್ಟು ಫಲ ಸಿಗುತ್ತೆ ಅನ್ನೋದು ಒಂದು ಮುಖ್ಯ. ನಾನು ಯಾಕೆ ಹೇಳ್ದೆ ಈ ವಿಚಾರ ಅಂದರೆ, ವೇದಾಂತ ಪಂಚೀಕರಣ ಇವೆಲ್ಲದಕ್ಕಿಂತ ದೊಡ್ಡದು, ನಿಮ್ಗೆ ಗೊತ್ತಾ ಅದು? ವೇದಾಂತ ಪಂಚೀಕರಣ ಅಂದರೆ ಯಾವುದೋ ಒಂದು ಪಂಚಕರಣ ವೇದಾಂತ ಅಂತಿರಲ್ಲ ಅಂತ ಕೇಳಬೇಡಿ. ಆಲ್ರೆಡಿ ನಾನು ಹೇಳಿದ್ದೀನಿ, ವೇದಾಂತ ಪಂಚೀಕರಣ ಅಂದರೆ ನಮ್ಮ ಶರೀರದಲ್ಲಿ ದೈಹಿಕವಾಗಿ ದೈಹಿಕವಾಗಿ ಆರೋಗ್ಯ ಭಾಗ್ಯವನ್ನು ಸಂಪಾದನೆ ಮಾಡ್ಕೊಳ್ಳೋದು ಮೊದಲನೇದು. ವೇದಾಂತ ಪಂಚೀಕರಣ ಅಂದರೆ ದೈಹಿಕವಾಗಿ ನಾವು ಆರೋಗ್ಯವನ್ನು ಸಂಪಾದನೆ ಮಾಡ್ಕೊಳ್ಳೋದು ಹೇಗೆ ಅಂತ ಇದರಲ್ಲಿ ತಿಳ್ಕೊಬೋದು. ಅಂದರೆ ಶರೀರದಲ್ಲಿ ಏನೇನು ಪಾರ್ಟ್ಸು ಯಾವ್ಯಾವುದರಿಂದ ತಯಾರಾಗಿದೆ ಅಂತ ನಾವು ತಿಳ್ಕೊಬಿಟ್ರೆ ಅಲ್ಲಿಗೆ ಶರೀರದ ಬಗ್ಗೆ ಅರ್ಥ ಆಗುತ್ತೆ ಅಂತ ಅರ್ಥ ಆಯಿತು ಅಲ್ವಾ? ಹಾಗೆ ಅದರೊಳಗಡೆ ಮನಸ್ಸು ಹೆಂಗೆ ತಯಾರಾಗಿದೆ, ಪ್ರಾಣ ಹೆಂಗೆ ತಯಾರಾಗಿದೆ, ಭಾವನೆಗಳು ಹೆಂಗೆ ತಯಾರಾಗಿದೆ, ಇದನ್ನು ತಿಳ್ಕೊಬಿಟ್ರೆ ಆಮೇಲೆ ನಾವು ಹೆಂಗಿರಬೇಕು, ಹೆಂಗಿರಬಾರ್ದು, ಏನು ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಏನು ಕುಡಿಬೇಕು, ಏನು ಕುಡಿಬಾರ್ದು, ಏನು ಮಾತಾಡಬೇಕು, ಏನು ಮಾತಾಡಬಾರ್ದು ಅನ್ನೋ ಒಂದು ಐಡಿಯಾ ಬರುತ್ತೆ ನಮಗೆ. ಆಮೇಲೆ ನಮ್ಮ ಜೀವನವನ್ನು ನಾವು ರೂಪಿಸ್ಕೋಬೋದು, ನಮ್ಮ ಪುಣ್ಯಕರ್ಮಗಳನ್ನು ನಾವು ಹೆಚ್ಚಿಸ್ಕೋಬೋದು, ಪುಣ್ಯಕರ್ಮಗಳನ್ನು. ಅದರಿಂದ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ನಾವು ಶುದ್ಧರಾಗ್ತೀವಿ ಅಲ್ವಾ? ಅದಕ್ಕೆ ನಾವು ವೇದಾಂತ ಪಂಚೀಕರಣನ ತಿಳ್ಕೋಬೇಕು. ಹಿಂದೆನೇ ಮಾಡಿದ್ದಾರೆ ಮಹಾತ್ಮರು ವೇದಾಂತ ಪಂಚೀಕರಣನ, ಅದು ಒಂದು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ವೇದಾಂತ ಅಂದರೆ ಎಷ್ಟೋ ಜನಕ್ಕೆ ಅದು ಅದ್ರ ಬಗ್ಗೆ ವೇದಾಂತ ಅಂದರೆ ಏನು, ಓ ಏನೋ ಪುರಾಣ ಹೇಳೋದು, ಏನೋ ಒಂದು ಕತೆ ಬಿಡ್ತಾರೆ, ಏನೋ ಒಂದು ಬುರುಡೆ ಬಿಡ್ತಾರೆ, ಏನೋ ಟೈಮ್ ಪಾಸ್ಗೆ ಅವರು ಅಲ್ಲೆಲ್ಲ ಸಾಧುಗಳೆಲ್ಲ ಕೂತ್ಕೊಬಿಟ್ಟು ಏನೋ ವೇದಾಂತ ಹೇಳ್ತಾರೆ ಬಿಡ್ರಿ, ಏ ಬಿಡ್ರಿ ಒಣ ವೇದಾಂತ ಏನು ರೀ ಒಣ ವೇದಾಂತ ನಿಮ್ಮದು ಅಂತಾರೆ ಕೆಲವರು. ಏನು ರೀ ಒಣ ವೇದಾಂತ ಅಲ್ಲಿ ನಡೀತಾ ಇತ್ತು, ಒಣ ವೇದಾಂತ, ಬುರುಡೆ ವೇ ಬುರುಡೆ ವೇದಾಂತ, ಏನು ವೇದಾಂತ ಕೇಳೋಕೆ ಹೋಗಿದ್ದ ಅವ್ರದ್ದು ಕತೆ ಕೇಳೋಕೆ ಹೋಗಿದ್ದ? ಅಲ್ಲೆಲ್ಲ ಸೋಂಬೇರಿಗಳು ಕೂತ್ಕೊಬಿಟ್ಟು ವೇದಾಂತ ಮಾಡ್ತಿರ್ತಾರೆ, ಹಿಂಗೆ ಮಾತಾಡ್ತಾರೆ. <laughs> ರೇ ಸ್ವಾಮಿ, ಹಂಗೆ ಮಾತಾಡೋರಿಗೆ ಒಂದು ಮಾತು ಹೇಳ್ತೀನಿ, ಯಾರು ಹಿಂದೂ ಧರ್ಮದಲ್ಲಿ ಭಕ್ತಿ ಇಲ್ಲ, ಹಿಂದೂ ಧರ್ಮದ ದೇವತೆಗಳ ಬಗ್ಗೆ ಗೌರವ ಇಲ್ಲ, ಗುರುಗಳ ಬಗ್ಗೆ ಗೌರವ ಇಲ್ಲ, ಹಿಂದೂ ಧರ್ಮದ ತತ್ವಗಳು, ಪುರಾಣಗಳು, ವೇದಾಂತಗಳು, ಶ್ರುತಿಗಳು, ವೇದಗಳು ಇವುಗಳ ಬಗ್ಗೆ ಯಾರು ಗೌರವ ಇಲ್ಲ, ಅವರಂಥ ಶತಮೂರ್ಖರು ಇನ್ನೆಲ್ಲಿ ಹುಡ್ಕಿದ್ರು ಸಿಗಲ್ಲ ಅಂತ ತಿಳ್ಕೊಬಿಡಿ. ಇವತ್ತಾಯ್ತಲ್ಲ, ನೈಂಟಿ ಏಯ್ಟ್ ಪರ್ಸೆಂಟ್ ಹೇಳ್ತೀನಿ, ಇನ್ನೆಲ್ಲ ಕೂಡ ಎಲ್ಲಿ ಹುಡ್ಕಿದ್ರು ಸಿಗಲ್ಲ ಅಂತ ಶತಮೂರ್ಖರು. ಅವರೆಲ್ಲ ಘೋರ ನರಕಗಳಲ್ಲೇ ದಾರಿದ್ರ್ಯದಲ್ಲೇ ಕೊಳಿತಿರ್ತಾರೆ, ದಾರಿದ್ರ್ಯ ಮತ್ತು ಘೋರ ನರಕದಲ್ಲೇ ಕೊಳಿತಿರ್ತಾರೆ ಅವರು. ಒಂಥರ ಅಂತರ್ಪಿಶಾಚಿಗಳಾಗಿ ಸುತ್ತಾ ಇರ್ತಾರೆ ಅವರು, ಇದರಲ್ಲಿ ಯಾವುದೇ ಸಂದೇಹ ಇಲ್ಲ. ಅದಕ್ಕೆ ವೇದಾಂತ ಪಂಚೀಕರಣಕ್ಕೆ ತುಂಬ ತುಂಬ ರೆಸ್ಪೆಕ್ಟ್ ಕೊಡಬೇಕು. ಅದು ಇಡೀ ನಮ್ಮ ಶಾರೀರಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಪಾರಮಾರ್ಥಿಕವಾಗಿ ನಮ್ಮನ್ನು ಫಿಲ್ಟರ್ ಮಾಡುತ್ತೆ, ಶುದ್ಧ ಮಾಡುತ್ತೆ. ಒಂದು ಒಳ್ಳೆಯ ಲೋಕಕ್ಕೆ ಒಂದು ಒಳ್ಳೆಯ ಗತಿಯನ್ನು ನಮ್ಗೆ ತಂದುಕೊಡ್ತದೆ. ಗೊತ್ತಾಯ್ತಲ್ಲ? ಅದಕ್ಕೆ ವೇದಾಂತ ಪಂಚೀಕರಣನ ಯಾರೂ ಅವಮಾನ ಅಪಮಾನ ಮಾಡಬಾರ್ದು. ವೇದಾಂತ ಅಂದರೆ ತಲೆ ಬಗ್ಸಿ ಎರಡು ಕೈ ಎತ್ತಿ ನಮಸ್ಕಾರ ಮಾಡಿಬಿಡ್ಬೇಕು. ಅಂಥ ಗುರುಗಳು ದರ್ಶನ ಆಗ್ಬಿಟ್ರೆ ನಿಮಗೆ ಬರೀ ವೇದಾಂತನ ಎರಡು ನಿಮಿಷ ಅಲ್ಲ, ಒಂದು ಹತ್ತು ಸೆಕೆಂಡ್ ಕೇಳಿಬಿಟ್ರೆ ವೇದಾಂತನ ಅವ್ರದ್ದು ಎಷ್ಟೋ ಜನ್ಮ ಪಾಪಗಳು ನಾಶ ಆಗುತ್ತೆ. ಹಂಗಿರೋವಾಗ ಅದ್ರ ಬಗ್ಗೆ ಕ್ಲಾಸ್ ಕೇಳಿದ್ರೆ, ಒಂದು ನಿಮಿಷ ಕೇಳಿದ್ರೆ, ಹತ್ತು ನಿಮಿಷ ಕೇಳಿದ್ರೆ, ಒಂದು ಗಂಟೆ ಕೇಳಿದ್ರೆ, ಪದೇ ಪದೇ ಕೇಳಿದ್ರೆ ವೇದಾಂತದ ಬಗ್ಗೆ ಇಡೀ ಅವರು ಎಲ್ಲ ನರಕ ನಾಶ ಆಗುತ್ತೆ, ಎಲ್ಲ ದ ದಾರಿದ್ರ್ಯ ನಾಶ ಆಗುತ್ತೆ. ಅವ್ರಿಗೆ ಮಕ್ಕಳಿಲ್ಲ ಅಂದರೆ ಮಕ್ಕಳಾಗ ಯೋಗ ಬರುತ್ತೆ.
ದಾರಿದ್ರ್ಯ ಹೋಗುತ್ತೆ, ಐಶ್ವರ್ಯ ಬರುತ್ತೆ, ಆರೋಗ್ಯ ಲಭಿಸುತ್ತೆ, ರೋಗಗಳು ನಾಶ ಆಗುತ್ತೆ, ಕಷ್ಟಗಳು ನಾಶ ಆಗುತ್ತೆ, ಒಳ್ಳೆಯದಾಗುತ್ತೆ. ವೇದಾಂತ ಪಂಚೀಕರಣದ ಬಗ್ಗೆ ಗೌರವ ಇಟ್ಕೊಂಡ್ರೆ, ಅದ್ರ ಬಗ್ಗೆ ತಿಳ್ಕೊಂಡ್ರೆ ಅಷ್ಟು ಮಹಾನ್ ವಿದ್ಯೆ ಅದು. ನಾನು ಹಂತ ಹಂತವಾಗಿ ಸರಳವಾಗಿ ಆದಷ್ಟು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಅರ್ಥ ಆಗೋರ್ತೀನಿ. ಸ್ವಲ್ಪ ಲೇಟ್ ಆಗುತ್ತೆ, ಒಂದೊಂದು ಪಾರ್ಟು ಒಂದೊಂದು ಪಾರ್ಟು ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕೆ ವೇದಾಂತ ಪಂಚೀಕರಣನ ಬಿಡ್ರಿ, ಯಾರೋ ಕೆಟ್ಟವರು ಅವ್ರು ಹಾಳಾಗೋಗಲಿ, ಅವ್ರ ವಿಷಯ ನಮ್ಗೆ ಬೇಡ. ಯಾರು ಈ ವೇದಾಂತ ಪಂಚೀಕರಣ ಬಗ್ಗೆ ಗೌರವ ಇದೆ ನಿಮಗೆ, ನಿಮ್ಮ ದಾರಿ ನಿಮ್ಮದು, ಅವ್ರ ದಾರಿ ಅವ್ರದ್ದು ಅಲ್ವಾ? ಆದಷ್ಟು ಶೇರ್ ಮಾಡಿ ಬೇರೆಯವ್ರಿಗೆ, ಬೇರೆಯವರು ಸಹ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ಓಕೆ, ಇವತ್ತು ನಾವು ಆಲ್ರೆಡಿ ವೇದಾಂತ ಪಂಚೀಕರಣದಲ್ಲಿ ಪಂಚಭೂತಗಳ ಬಗ್ಗೆ ಹೇಳಿದ್ದೀನಿ. ಅದು ಯಾವುದೋ ಸುಳ್ಳಲ್ಲ, ನೈಂಟಿ ಏಯ್ಟ್ ಪರ್ಸೆಂಟ್ ಸುಳ್ಳಲ್ಲ ನಾನು ಹೇಳಿರೋದು. ಭೂತಗಳ ಬಗ್ಗೆ ಇರ್ಬೋದು, ಹಾಗೆ ಭೂತ ಶಕ್ತಿಗಳ ಬಗ್ಗೆ ಇರ್ಬೋದು. ಕೆಲವು ಕಡೆ ಆಕ್ಸಿಡೆಂಟ್ಗಳಾಗುತ್ತೆ, ಇನ್ನೊಂದು ಮತ್ತೊಂದು ಅಂತ ಹೇಳಿದ್ದೀನಿ. ಅಲ್ಲಿ ದೆವ್ವ ಪಿಶಾಚಿ ಪ್ರೇತಾತ್ಮಗಳೆಲ್ಲ ಇರ್ತಾವೆ ಅಂತ ಹೇಳಿದ್ದೀನಿ. ಇದರಲ್ಲಿ ಯಾವುದೂ ಸುಳ್ಳಲ್ಲ. ಆದರೆ ಅವೇನು ಸುಮ್ಮ ಸುಮ್ಮನೆ ಯಾರಿಗೂ ಕಾಟ ಕೊಡಲ್ಲ, ಸುಮ್ಮ ಸುಮ್ಮನೆ ಯಾರಿಗೂ ನೋವುಂಟು ಮಾಡಲ್ಲ, ಸುಮ್ಮ ಸುಮ್ಮನೆ ಯಾರ ಮೇಲೂ ದಾಳಿ ಮಾಡಲ್ಲ. ಅವು ದಾಳಿ ಮಾಡೋದು ಯಾರ ಮೇಲೆ ಅಂದರೆ, ಯಾರು ಪಾಪಿಗಳಿದ್ದಾರೆ, ದರಿದ್ರರಿದ್ದಾರೆ, ಅನಿಷ್ಟ ಮುಂಡವು ಇದ್ದಾವೆ, ಅವು ಅವ್ರಿಗೆ ಅವು ದಾಳಿ ಮಾಡ್ತವೆ. ಯಾಕಂದರೆ ಪುಣ್ಯವಂತರ ಮೇಲೆ ದಾಳಿ ಮಾಡೋಕ್ಕೆ ಹೋದರೆ ಪುಣ್ಯವಂತರ ಹತ್ರ ಪುಣ್ಯಶಕ್ತಿ ಇರುತ್ತೆ. ಅವ್ರ ಸುತ್ತಲೂ, ಅವ್ರ ಒಳಗೆ, ಅವ್ರ ಸುತ್ತಲೂ ಒಳ್ಳೆಯವ್ರಿಗೆ ಒಳ್ಳೆಯವ್ರಿಗೆ ಪುಣ್ಯವಂತರಿಗೆ ಅವ್ರ ಸುತ್ತಲೂ, ಅವ್ರ ಒಳಗೆ, ಅವ್ರ ಶರೀರದ ಸುತ್ತಲೂ, ಅವ್ರ ಶರೀರದ ಒಳಗೆ ಗುರುಗಳ ಆಶೀರ್ವಾದದ ಶಕ್ತಿ ಇರುತ್ತೆ, ದೇವರ ದೇವತೆಗಳ ದೈವದ ಆಶೀರ್ವಾದದ ಶಕ್ತಿ ಇರುತ್ತೆ. ಅರ್ಥಾತ್ ಗುರು ದೈವ ಅವರಲ್ಲೇ ಇರ್ತಾರೆ, ಅವ್ರು ಬೆಳಗ್ತಾ ಇರ್ತಾರೆ ಜ್ಯೋತಿಯಂತೆ, ಮಹಾಶಕ್ತಿ ಮಹಾಶಕ್ತಿಯಾಗಿ ಬೆಳಗ್ತಾ ಇರ್ತಾರೆ. ಯಾರಲ್ಲಿ? ಒಳ್ಳೆಯವರಲ್ಲಿ, ಒಳ್ಳೆತನದಲ್ಲಿರ್ತಾರಲ್ಲ, ಯಾರು ಸತ್ಸಂಗ ಮಾಡ್ತಾರೆ ಸತ್ಸಂಗ ಮಾಡ್ತಾರೆ ಅವರಲ್ಲಿ. ಅವ್ರ ಹತ್ರ ಯಾವ ದುಷ್ಟಶಕ್ತಿಗಳು ಹೋಗೋಕ್ಕಾಗಲ್ಲ. ದುಷ್ಟಶಕ್ತಿಗಳೇನಿದ್ರು ಎರಡು ಮೂರು ಕಿಲೋಮೀಟ್ರ್ ದೂರದಲ್ಲಿರ್ತವೆ, ಅವ್ರ ಹತ್ರ ಹೋಗೋಕ್ಕಾಗಲ್ಲ. ಒಳ್ಳೆಯವರು ಹೋದ ಕಡೆ ಎಲ್ಲ ದುಷ್ಟಶಕ್ತಿಗಳು ಮಾಯ ಆಗ್ತಿರ್ತವೆ. Clear washing powder Nirma, washing powder Nirma ಅಂತ ಅಡ್ವರ್ಟೈಸ್ ಬರುತ್ತೆ ನೋಡಿದ್ರಲ್ಲ, ಹಂಗೆ ಕೊಳೆ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ ಒಳ್ಳೆಯವ್ರು ಹೋದ ಕಡೆ, ಒಳ್ಳೆಯವ್ರ ಹೆಜ್ಜೆ ಇಟ್ಟ ಕಡೆ. ಹಂಗಿರೋವಾಗ ಅವ್ರಿಗೆ ಎಲ್ಲಿ ಆ ಕಾಟ ಇರುತ್ತೆ. ದುಷ್ಟ ಒಳ್ಳೆಯವ್ರು ನೋಡಿದ್ರೇ ದುಷ್ಟಶಕ್ತಿಗಳು ನಡುಗ್ತವೆ ಗಡಗಡ ಅಂತ. ಅದೇ ಕೆಟ್ಟವರಾದರೆ ಹಂಗಲ್ಲ, ಕೆಟ್ಟವ್ರಿಗೆ ಏನಿರುತ್ತೆ ರೀ ಅವ್ರ ಹತ್ರ? ಅವ್ರ ಹತ್ರ ಏನಿರಲ್ಲ, ಬುಡ್ಬುಡಿಕೆ ಅವರಷ್ಟೇ, ಬರೀ ಬುಡ್ಬುಡಿಕೆ ಕೆಟ್ಟವರು, ಅವ್ರ ಹತ್ರ ಏನಿರಲ್ಲ. ಅದಕ್ಕೆ ದುಷ್ಟಶಕ್ತಿಗಳು ಅವ್ರನ್ನ ನಾಶ ಮಾಡ್ತವೆ. ನೀವು ನೋಡಿರ್ಬೋದು ಎಷ್ಟು ಜನ ಜೈಲ್ಗೆ ಹೋದ್ರೀಗ, ನಿಮ್ಮ ಕಣ್ಮುಂದನೇ ಎಷ್ಟು ಜನ ಜೈಲ್ ಜೈಲಲ್ಲಿದ್ದಾರೆ, ಎಂತೆಂಥ ಸ್ಟಾರ್ಗಳು ಸ್ಟಾರ್ಗಳು ಎಂತೆಂಥ ಪುಡಿಂಗ ರಾಜಕೀಯ ವ್ಯಕ್ತಿಗಳು ಇವತ್ತು ಜೈಲಲ್ಲಿ ಕೊಳಿತಾ ಇದ್ದಾರೆ.
ಯಾಕೆ ಹೇಳಿ? ದುಷ್ಟಶಕ್ತಿಗಳವಲ್ಲ, ಅವರೆಲ್ಲ ದುಷ್ಟರು. ಅವ್ರಿಗೆ ಯಾರು ದುಷ್ಟಶಕ್ತಿಗಳನ್ನು ನಂಬಿದ್ದಾರೆ, ಯಾರು ಕೆಟ್ಟದಾಗ ಹೋಗ್ತಾರೆ ಅವ್ರು ಅದರಿಂದನೇ ನಾಶ ಆಗ್ತಾರೆ. ಯಾರು ಒಳ್ಳೆತನದಲ್ಲಿ ಹೋಗ್ತಾರೆ ಅವರು ಒಳ್ಳೆಯವರಿಂದನೇ ಉದ್ಧಾರ ಆಗ್ತಾರೆ. ಅಷ್ಟೇ ಇಲ್ಲಿ ಸೀಕ್ರೆಟ್, ಇನ್ನೇನಿಲ್ಲ ಲಾಜಿಕ್. ಓಕೆನಾ? ಅದಕ್ಕೆ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಯಾವ ಭೂತಗಳ ಕಾಟನೂ ಇರಲ್ಲ, ಯಾವ ಪಿಶಾಚಿಗಳ ಕಾಟನೂ ಇರಲ್ಲ, ಯಾವ ಪ್ರೇತಾತ್ಮಗಳ ಕಾಟನೂ ಇರಲ್ಲ. ಆದರೆ ಎಲ್ಲ ತಿಳ್ಕೊಳ್ಳಿ. ನಾನೇನು ಭಯ ಹಾಕ್ಸಿ ನಿಮಗೆ ಇನ್ನೇನೋ ಮಾಡೋಕ್ಕೆ ಹೋಗಿಲ್ಲ. ಸತ್ಯವನ್ನು ಹೇಳಬೇಕು, ಸತ್ಯವಾದ ಕ್ಲಾಸನ್ನು ಕೊಡಬೇಕು, ಕೊಟ್ಟಿದ್ದೀನಿ. ಹಾಗಂತ ನಿಮ್ಮ ಮೇಲೆ ಯಾವುದೋ ಏಕಾಏಕಿ ದಾಳಿ ಮಾಡೋಕ್ಕಾಗಲ್ಲ ಒಳ್ಳೆಯವ್ರಿಗೆ. ಕೆಟ್ಟವ್ರಿಗಂತೂ ಅವು ಬಿಡಲ್ಲ. ನಾನು ಅದು ಕೂಡ ಪ್ರಾಮಿಸ್ ಮಾಡಿ ಹೇಳ್ಬಿಡ್ತೀನಿ, ಗ್ಯಾರಂಟಿನೇ ಹೇಳ್ಬಿಡ್ತೀನಿ ನಾನು. ನೈಂಟಿ ಏಯ್ಟ್ ಪರ್ಸೆಂಟ್ ಕೆಟ್ಟವ್ರಿಗೆ ಈ ಭೂತ ಪೇ ಪ್ರೇತ ಪಿಶಾಚಿಗಳು ಯಾವಾಗ ಕಾಟ ಕೊಡ್ತಾನೆ ಇರ್ತವೆ. ಅದಕ್ಕೆ ಕೆಟ್ಟವ್ರು ನಾಶ ಆಗ್ತಿರ್ತಾರೆ ರೋಗಗಳಿಂದ, ಇನ್ನೊಂದು ಮತ್ತೊಂದು. ತಾತ್ಕಾಲಿಕವಾಗಿ ಅವ್ರು ಏನೋ ತೋರಿಸ್ಕೊಳ್ತಿರ್ತಾರೆ ಅಷ್ಟೇ, ಅವೆಲ್ಲ ವೇಸ್ಟು. ಮಿಂಚುತ್ತಾರೆ, ಸ್ಟಾರ್ಗಳ ಥರ ಮಿಂಚುತ್ತಾರೆ, ಟುಸ್ ಆಮೇಲೆಲ್ಲ ಮಿಂಚಿದ್ದೆ ಯಾವತ್ತೂ ಉಳಿಯಲ್ಲ, ಬೆಳೆದಿದ್ದ ಯಾವತ್ತೂ ಉಳಿಯಲ್ಲ ಅಲ್ವಾ? ಹಾಗೆ ಓಕೆ. ಇವತ್ತು ಪಂಚ ಪ್ರಾಣಶಕ್ತಿ ಬಗ್ಗೆ ಸ್ವಲ್ಪ ತಿಳ್ಕೊಬಿಡೋಣ. ಇವರೇ ಪಂಚಭೂತಗಳ ಬಗ್ಗೆ ಹೇಳಿದ್ದೀನಿ, ಪಂಚಪ್ರಾಣಗಳ ಬಗ್ಗೆ ಹೇಳಿದ್ದೀನಿ. ಅದೇ ಪಂಚಪ್ರಾಣಗಳಲ್ಲಿ ಇನ್ನು ಸ್ವಲ್ಪ ತಿಳ್ಕೊಳ್ಳೋಣ, ಆವಾಗ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ನೋಡಿದ್ರೆ ಪ್ರಾಣ ಅಂದರೆ ಏನು ಗೊತ್ತಾ? ಎಲ್ಲ ಸಸಿಗಳಲ್ಲೂ ಇರುತ್ತೆ, ಗಿಡಗಳಲ್ಲಿ, ಹಣ್ಣು ಹಂಪಲುಗಳಲ್ಲಿ ಇರುತ್ತೆ, ಕಾಳುಗಳಿದ್ದಾವಲ್ಲ ಕಾಳುಗಳು ಅದರಲ್ಲೂ ಇರುತ್ತೆ ಪ್ರಾಣ, ಪ್ರಾಣ ಇರುತ್ತೆ. ಆದರೆ ಈಗ ಕಾಳುಗಳು ವಸ್ತುಗಳು ನೋಡಿ, ಇದೇನೋ ಒಂದು ಕಟಿಂಗ್ ಪ್ಲೇಯರಪ್ಪ, ಇದು ಜೀವನೇ, ಇದಕ್ಕೂ ಜೀವ ಇದೆ, ಅರ್ಥ ಮಾಡ್ಕೊಳ್ಳಿ. ಇದಕ್ಕೂ ಜೀವ ಇದೆ, ಇದಕ್ಕೂ ಪ್ರಾಣ ಇದೆ, ಇದಕ್ಕೂ ಶಕ್ತಿ ಇದೆ. ಇಲ್ಲಾಂದರೆ ಇದು ಕೆಲಸ ಮಾಡೋದಿಲ್ಲ. ಆದರೆ ಇದಕ್ಕೆ ಮನಸ್ಸು ಇದೆಯಲ್ಲ, ಬುದ್ಧಿ ಇದೆಯಲ್ಲ, ಮಾತಾಡೋಕ್ಕೆ ಮನಸ್ಸು ಅನ್ನೋ ಅದಿರಲ್ಲ, ಅದಕ್ಕೆ ಅದು ಮಾತಾಡಲ್ಲ. ಆದರೆ ಇದು ಸೌಂಡ್ ಮಾಡುತ್ತೆ, ಅದರದ್ದೇ ಆದ ಒಂದು ಭಾಷೆ ಇರುತ್ತೆ. ನಿಮ್ಗೆ ಗೊತ್ತಾ? ಪ್ರತಿಯೊಂದು ವಸ್ತುಗಳಿಗೂ ಪ್ರತಿಯೊಂದು ಜೀವಿಗೂ ಒಂದು ಭಾಷೆ ಇರುತ್ತೆ. ಅದು ಇನ್ನೊಂದು ಟೈಮಲ್ಲಿ ಹೇಳ್ತೀನಿ ನಾನು, ಭಾಷೆಗಳ ಬಗ್ಗೆ ಹೇಳ್ತೀನಿ. ಯಾರಾದರೂ ನಾನು ಹೇಳಿಲ್ಲ ಅಂದರೆ ನೆನಪು ಮಾಡಿ ನೋಡಿ. ಇದಕ್ಕೊಂದು ಭಾಷೆ ಇರುತ್ತೆ, ಇದು ಇದರ ಭಾಷೆ ಅಷ್ಟೇ, ಅದ್ರ ಅದ್ರದ್ದು ಅಷ್ಟೇ, ಅದ್ರದ್ದು ಅದರ ಭಾಷೆ. ಹಾಗೆ ಪ್ರತಿಯೊಂದಕ್ಕೂ ಒಂದೊಂದು ಭಾಷೆ ಇರುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಯಾವುದೇ ವಸ್ತು ತಗೊಳ್ಳಿ ಒಂದೊಂದಕ್ಕೊಂದು. ದೇವಸ್ಥಾನದಲ್ಲಿ ನೋಡಿ ಗಂಟೆ ಬಾರಿಸ್ತಾರೆ, ಯಾಕೆ? ಅದಕ್ಕೊಂದು ಭಾಷೆ ಓಂ ಅನ್ನುತ್ತೆ. ಶಂಖ ಊದ್ತಾರಲ್ಲ, ಅದು ಓಂ ಅನ್ನುತ್ತೆ. ಹಾಗೆ ಒಂದೊಂದಕ್ಕೂ ಒಂದೊಂದು ಭಾಷೆ ಇರುತ್ತೆ. ಅರ್ಥ ಮಾಡಿ. ಇದು ಬೇರೆ ಬೇರೆ ಕ್ಲಾಸಲ್ಲಿ ಹೇಳ್ತೀನಿ, ಇದು ತುಂಬ ಇದೆ, ಬೇರೆ ಕ್ಲಾಸಲ್ಲಿ ಹೇಳ್ತೀನಿ. ಮಂತ್ರಗಳಿಗೂ ಸಂಬಂಧಪಟ್ಟಿರುತ್ತೆ ಇದು, ಅವಾಗ ಹೇಳ್ತೀನಿ, ಸರಿನಾ? ಓಕೆ. ಪ್ರತಿಯೊಂದಕ್ಕೂ ಜೀವ ಇರುತ್ತೆ, ಪ್ರತಿಯೊಂದಕ್ಕೂ ಪ್ರಾಣ ಇರುತ್ತೆ. ಆದರೆ ಕೆಲವಿಗೆ ಮನಸ್ಸಿರಲ್ಲ, ಬುದ್ಧಿ ಇರಲ್ಲ.
ಭಾವನೆಗಳಿರಲ್ಲ, ಇಲ್ಲಿ ವ್ಯತ್ಯಾಸ ಇರುತ್ತೆ. ಆದರೆ ಪ್ರಾಣ ಮಾತ್ರ ಪ್ರತಿಯೊಂದಕ್ಕಿರುತ್ತೆ ನೋಡ್ರಿ, ಪ್ರತಿಯೊಂದು ವಸ್ತುವಿಗೂ ಇರುತ್ತೆ. ಅದು ಒಣ ಒಣ ಕಡ್ಡಿ ಆಗಿರಲಿ, ಹಸಿ ಕಡ್ಡಿ ಆಗಿರಲಿ, ಪ್ರತಿಯೊಂದಕ್ಕೂ ಪ್ರಾಣ ಇರುತ್ತೆ. ನಿಮ್ಗೆ ಗೊತ್ತಾ? ಅದು ಎಷ್ಟೋ ರಾಶಿಗಳಿದೆ, ಅಲ್ಲಿಗೂ ನಾನೆಲ್ಲ ಹೇಳಲ್ಲ ನಿಮಗೆ, ಸ್ವಲ್ಪ ಸ್ವಲ್ಪ ಹೇಳ್ತೀನಿ, ಸರಿನಾ? ಪ್ರಾಣ ಅಂದರೆ ಆಹಾರ ಪದಾರ್ಥಗಳಲ್ಲಿ ಒಂದು ಎನರ್ಜಿ ಇರುತ್ತೆ, ಶಕ್ತಿ. ಅದು ಸೂರ್ಯನಿಂದ, ನಕ್ಷತ್ರಗಳಿಂದ, ಚಂದ್ರಭಗವಾನಿಂದ ಬರುತ್ತೆ. ನಾವು ಆಹಾರಗಳನ್ನು ತಿಂದಮೇಲೆ ಅದರಲ್ಲಿರೋ ಶಕ್ತಿ ಈ ಶರೀರದ ಕಣ ಕಣದಲ್ಲೂ, ನರ ನಾರ ನಾಡಿಗಳಲ್ಲೂ, ಮೂಳೆಗಳಲ್ಲೂ ಎಲ್ಲ ಕಡೆ, ಬ್ರೈನಲ್ಲಿ ಎಲ್ಲ ಕಡೆ ಸೇರಿಕೊಳ್ಳುತ್ತೆ, ನಮ್ಮ ಮೆದುಳಲ್ಲಿ ಎಲ್ಲ ಕಡೆ ಸೇರಿಕೊಳ್ಳುತ್ತೆ. ಇದರಿಂದ ನಾವು ಮಾತಾಡ್ತೀವಿ, ಓಡಾಡ್ತೀವಿ, ಕೆಲಸ ಮಾಡ್ತೀವಿ. ಇದು ಪ್ರಾಣಶಕ್ತಿ. ತಿಂದಾಗ ಪ್ರಾಣಶಕ್ತಿ ಇರುತ್ತೆ, ತಿನ್ನಲಿಲ್ಲ ಅಂದರೆ ಪ್ರಾಣಶಕ್ತಿ ಇರಲ್ಲ. ಇಷ್ಟೇ, ಇನ್ನೇನು ತಿಳ್ಕೊಬಿಡಿ. ನೀವು ಊಟ ಮಾಡಲಿಲ್ಲ ಒಂದಿನ, ಎರಡು ದಿನ, ಒಂದು ಹೊತ್ತು, ಎರಡು ಹೊತ್ತು, ಒಂದು ದಿನ, ಎರಡು ದಿನ, ಮೂರು ದಿನ ಅಂದರೆ ಏನಾಗ್ತೀರಾ? ವೀಕಾಗಿ ಬಿದ್ದಾಗ್ತೀರಾ. ಅಂದರೆ ಪ್ರಾಣಶಕ್ತಿ ಕಳ್ಕೊಳ್ಳುತ್ತೆ. ಆದರೆ ಮನಸ್ಸಿರುತ್ತೆ, ಬುದ್ಧಿ ಇರುತ್ತೆ, ಭಾವನೆಗಳಿರುತ್ತೆ. ಹಾಗಂತ ನೀವು ಅವು ನಿಂತೋಗಲ್ಲ. ಆದರೆ ಅವು ಸ್ವಲ್ಪ ವೀಕ್ ಆಗೋಗಿರ್ತಾವೆ ಅಷ್ಟೇ. ಮಾತಾಡೋ ವೀಕಾಗಿ ಮಾತಾಡ್ತೀವಿ, ಯೋಚನೆ ಮಾಡೋ ವೀಕಾಗಿ ಯೋಚನೆ ಮಾಡ್ತೀವಿ. ಅಂದರೆ ಪ್ರಾಣದ ಸಹಾಯದಿಂದ ನಾವು ಮಾತಾಡ್ತೀವಿ, ಪ್ರಾಣದ ಸಹಾಯದಿಂದ ನಮ್ಮ ಮನಸ್ಸು ಆಲೋಚನೆ ಮಾಡುತ್ತೆ, ಪ್ರಾಣದ ಸಹಾಯದಿಂದ ನಾವು ಬ ಜ್ಞಾನ ಆಕ್ಟಿವಿಟಿ ಆಗುತ್ತೆ ಅಲ್ವಾ? ಪ್ರಾಣ ಅಂದ್ರೇನು? ಶಕ್ತಿ, ಒಂದು ಶಕ್ತಿ. ಅದೆಲ್ಲೆಲ್ಲಿರುತ್ತೆ? ಅಗ್ನಿ, ಬೆಂಕಿಯಲ್ಲಿರುತ್ತೆ. ನಮ್ಮ ಶರೀರದಲ್ಲಿ ನಾವು ತಿಂದ ಆಹಾರ ಜೀರ್ಣ ಆಗ್ಬೇಕಾದ್ರೆ ಅಗ್ನಿ ಸಹಾಯ ಬೇಕೇ ಬೇಕು. ನಮ್ಮ ಉಸಿರಾಟ, ಉಸಿರಾಟ ಆಡಿದ್ಮೇಲೆ ಆಮ್ಲಜನಕ ಬೇಕು. ಹಾಗೆ ಶರೀರ ಗಟ್ಟಿಯಾಗಿರ್ಬೇಕಂದ್ರೆ ಕ್ಯಾಲ್ಸಿಯಮ್ಮು, ಐರನ್ನು, ಗೋಲ್ಡು, ಸಿಲ್ವರು ಈ ಥರ ಖನಿಜಾಂಶಗಳು ಬೇಕು. ನಿಮಗೆಲ್ಲ ಗೊತ್ತಿರೋದು. ಅಲ್ಲಲ್ಲ, ಹಲ್ಲು ಹಲ್ಲು ಗಟ್ಟಿಯಾಗಿರ್ಬೇಕಾದ್ರೆ ಕ್ಯಾಲ್ಸಿಯಂ ಬೇಕು, ಮೂಳೆಗಳು ಗಟ್ಟಿಯಾಗಿರ್ಬೇಕು ಕ್ಯಾಲ್ಸಿಯಂ ಬೇಕು, ಹಾಲು ಕುಡಿಬೇಕು ಅಲ್ವಾ? ಅಂದರೆ ಹೊರಗಡೆ ಇರೋ ಶರೀರ, ಭೂಮಿ, ಆಕಾಶ, ಗ್ರಹಗಳು, ಗ್ರಹಗಳಿಂದ ಮನಸ್ಸು, ಬುದ್ಧಿ, ಭಾವನೆಗಳು ಗ್ರಹಗಳಿಂದ. ನಮ್ಮ ಮನಸ್ಸು ಕೆಲಸ ಮಾಡೋದು, ಭಾವನೆಗಳು ಕೆಲಸ ಮಾಡೋದು, ಜ್ಞಾನ ಕೆಲಸ ಮಾಡೋದು ಗ್ರಹಗಳಿಂದ, ನಕ್ಷತ್ರಗಳಿಂದ. ಅರ್ಥ ಆಯ್ತಲ್ಲ? ಅದಕ್ಕೆ ಚಂದ್ರ ಭಗವಾನ್ದು ಇನ್ನೂ ಒಂದು ಪಾರ್ಟ್ ಇರುತ್ತೆ ನೋಡಿ. ಎಲ್ಲ ಗ್ರಹಗಳದ್ದು ಹಾಕ್ತೀನಿ ಒಂದೊಂದು ಪಾರ್ಟು. ಅರ್ಥ ಆಯ್ತಾ? ಇವೆಲ್ಲ ನೋಡಿ. ಅದಕ್ಕೆ ಒಂದೊಂದು ವಿಡಿಯೋನೂ ನಂದು ನೋಡಬೇಕು, ಎಲ್ಲ ನೋಡಿಕೊಂಡು ಹೋಗಿ. ಒಂದು ಆರು ತಿಂಗಳ ವರ್ಷ ನೋಡಿ, ಆಮೇಲೆ ಸಾಕಷ್ಟು ವಿಡಿಯೋಗಳು ನೋಡಿರ್ತೀರ. ನೀವು ಒಳ್ಳೆ ಪ್ರಿಪೇರ್ ಆಗ್ತೀರ, ಒಳ್ಳೆ ಜ್ಞಾನಿ ಆಗ್ತೀರಾ, ಒಳ್ಳೆ ಶಕ್ತಿಶಾಲಿಗಳಾಗ್ತೀರ, ಒಳ್ಳೆ ಅದೃಷ್ಟವಂತರು, ಆರೋಗ್ಯವಂತರು ಆಗ್ತೀರ. ಇದರ ಯಾವುದೇ ಡೌಟ್ ಇಲ್ಲ. ನಿಮ್ಮ ದಾರಿದ್ರ್ಯಗಳೆಲ್ಲ ನಾಶ ಆಗುತ್ತೆ. ಒಂದು ಆರು ತಿಂಗಳು ನೋಡಿ ನೀವು ಸಾಕು, ಒಂದು ಆರು ತಿಂಗಳು ನನ್ನ ವೀಡಿಯೋಸ್ ಎಲ್ಲ ನೋಡಿ, ಆವಾಗ ನೀವು ಪ್ರಿಪೇರ್ ಆಗ್ತೀರ. ಅಲ್ಲಿಯೂ ಎಲ್ಲ ಟ್ರೈಲರ್ ಥರ ಹಾಕಿದ್ದೀನಿ, ಗೊತ್ತಾಯ್ತಲ್ಲ? ಈಗ ಅರ್ಥ ಆಯ್ತಾ? ಪ್ರಾಣ ಅಂದರೆ ಸಸ್ಯಗಳಿಗೆ ನೀರಿಲ್ಲ ಅಂದರೆ, ಗೊಬ್ಬರ ಇಲ್ಲ ಅಂದರೆ ಅದು ಹೋಗುತ್ತೆ, ಬಿದ್ದೋಗುತ್ತೆ. ಅಂದರೆ ಗೊಬ್ಬರದಲ್ಲಿ ಪ್ರಾಣಶಕ್ತಿ ಇರುತ್ತೆ, ಸೂರ್ಯನ ಶಾಖದಲ್ಲಿ ಪ್ರಾಣಶಕ್ತಿ ಇರುತ್ತೆ, ಚಂದ್ರನ ಒಂದು ಸೂರ್ಯನ ಬೆಳಕು ಕಿರಣಗಳು ಚಂದ್ರನ ಮೇಲೆ ಬಿದ್ದು ಚಂದ್ರದೇವನಿಂದ ನಮಗೆ ಬೀಳುತ್ತೆ, ಡಿಫ್ಲೆಕ್ಷನ್ ಆಗುತ್ತೆ. ಆವಾಗ ಹೀಲಿಯಂ ಬರುತ್ತೆ. ಹೀಲಿಯಂ ಚಂದ್ರನ ಮೇಲೆ ಹೀಲಿಯಂ ಜಾಸ್ತಿ ಇದೆ. ಪ್ರತಿ ಜೀವರಾಶಿ ಹುಟ್ಟಬೇಕಾದ್ರೆ, ಪ್ರತಿ ಜೀವರಾಶಿ ಬೆಳಿಬೇಕಾದ್ರೆ, ಇಲ್ಲಿ ವಾಸ ಮಾಡಬೇಕಾದ್ರೆ ಹೀಲಿಯಂ ಅನ್ನೋದು ಭಾಳ ಮುಖ್ಯ, ಹೀಲಿಯಂ ಪದಾರ್ಥ.
ಹೀಲಿಯಂ ಅಂದರೆ ಒಂದು ಜೀವಶಕ್ತಿ. ಒಂದು ಜೀವಿಗಳು ಹುಟ್ಟಬೇಕಾದ್ರೆ ಅದೇ ಬೇಕು ಅಂತ. ಹೀಲಿಯಮ್ಮು ಇಡೀ ನಮ್ಮ ಭೂಮಿ ಮೇಲೆ ಬರೀ ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಇದೆ ಅಷ್ಟೇ ಭೂಮಿ ಮೇಲೆ. ಇನ್ನು ನೈಂಟಿ ಏಯ್ಟ್ ಪರ್ಸೆಂಟ್ ಬೇರೆ ಬೇರೆ ಥರ ಇದೆ. ಅದೇ ಚಂದ್ರನ ಮೇಲೆ ಎಷ್ಟೋ ಟನ್ಗಟ್ಟಲೆ ಇದೆ ಅಂತೆ, ಟನ್ಗಟ್ಟಲೆ. ಇಲ್ಲಿ ಭೂಮಿ ಎಲ್ಲ ಹುಡುಕಿದ್ರು ನೀವು ಎರಡೂವರೆ ಕೆ ಜಿ ಹೀಲಿಯಂ ಸಿಗುತ್ತೆ. ಭೂಮಿ ಎಲ್ಲ ಹುಡುಕಿದ್ರೆ ಹೀಲಿಯಮ್ಮು ಎರಡೂವರೆ ಕೆ ಜಿ ಸಿಗುತ್ತೆ ಅಷ್ಟೇ, ಇಡೀ ಭೂಮಿ ಎಲ್ಲ ಹುಡುಕಿದ್ರೆ. ಅದೇ ಚಂದ್ರನ ಮೇಲೆ ಸಾಗರಗಳು ಸಾಗರಗಳೇ ಇದೆ ಅಂತೆ, ಸಮುದ್ರ ಸಮುದ್ರಗಳಷ್ಟಿದೆ ಅಂತೆ. ಎಷ್ಟು ಅದ್ಭುತ ಅಲ್ವಾ ಚಂದ್ರನ ಶಕ್ತಿ. ಚಂದ್ರನ ಬಗ್ಗೆ ತಿಳ್ಕೊಂಡ್ರೆ ಎಷ್ಟೋ ಇದೆ, ಇನ್ನೂ ಬೇರೆ ಬೇರೆ ಗ್ರಹಗಳ ಬಗ್ಗೆ ಎಷ್ಟು ತಿಳ್ಕೊಂಡ್ರೆ ಎಷ್ಟೋ ಇದೆ, ಅದೆಲ್ಲ ಹೇಳ್ತೀನಿ ನಾನು, ಸರಿನಾ? ಓಕೆ, ಪ್ರಾಣಶಕ್ತಿ ಅಂದರೆ ಒಂದು ಶಕ್ತಿ, ಎನರ್ಜಿ ಎಲ್ಲ ಕಡೆ ಇರ್ತದೆ ಅಂತ ಅರ್ಥ ಆಯಿತು. ಅದಿಲ್ಲ ಅಂದರೆ ಯಾವುದು ಬದುಕಲ್ಲ ಅಂತ ಅರ್ಥ ಆಯಿತು. ತಿನ್ನೋ ಊಟದಲ್ಲಿರುತ್ತೆ, ಕುಡಿಯೋ ನೀರಲ್ಲಿರುತ್ತೆ, ಗಾಳಿಯಲ್ಲಿರುತ್ತೆ ಒಂದು ಶಕ್ತಿ, ಅದನ್ನು ಪ್ರಾಣಶಕ್ತಿ, ಎನರ್ಜಿ, ವಿಟಮಿನ್ಸು, ಮಿನರಲ್ಸು. ಮಿನರಲ್ಸ್ ಅಂತಿರಲ್ಲ, ವಿಟಮಿನ್ಸ್ ಅಂತಿರಲ್ಲ, ಅಷ್ಟೇ, ಇನ್ನೇನು ಅಲ್ಲ. ಅದು ಕಣ್ಣಿಗೆ ಕಾಣಲ್ಲ ಅಷ್ಟೇ, ಅರ್ಥ ಮಾಡ್ಕೊಳ್ಳಿ. ಕಣ್ಣಿಗೆ ಕಾಣದೆ ಭಾಳ ಸೂಕ್ಷ್ಮವಾಗಿರುತ್ತೆ ಆ ಶಕ್ತಿ, ಅರ್ಥ ಆಯ್ತಾ? ಎಲ್ಲ ಪದಾರ್ಥಗಳಲ್ಲೂ ಪ್ರಾಣಶಕ್ತಿ, ನಮ್ಮ ಸುತ್ತಲೂ ಪ್ರಾಣಶಕ್ತಿ, ನಮ್ಮೊಳಗೂ ಪ್ರಾಣಶಕ್ತಿ, ಇಲ್ಲೆಲ್ಲ ಇದೆ ನೋಡ್ರಿ ಪ್ರಾಣಶಕ್ತಿ, ನಮ್ಮೊಳಗೂ ಇದೆ ರೀ, ಎಲ್ಲ ಕಡೆ ಪ್ರಾಣಶಕ್ತಿ ಇರುತ್ತೆ. ಹೊರಗಡೆ ಇರೋ ಪ್ರಾಣಶಕ್ತಿ, ನಮ್ಮ ಒಳಗಿರೋ ಪ್ರಾಣಶಕ್ತಿ ಎರಡೂ ಒಂದಾಗಬೇಕು. ಎರಡೂ ಒಂದಾದರೆ ಅವು ಹೆಂಗಿರ್ತಾವಂದರೆ ರಬ್ಬರ್ ಥರ ಹಿಂಗೆ ಎಳಿತವೆ, ಮತ್ತು ಹತ್ರ ಬರ್ತವೆ, ರಬ್ಬರ್ ಥರ ಹಿಂಗೆ ಎಳಿತವೆ, ಮತ್ತು ಹೊರಗೆ ಬರ್ತವೆ, ಮತ್ತು ರಬ್ಬರ್ ಥರ ಹಿಂಗೆ ಹೋಗ್ತವೆ, ಮತ್ತು ಈಗ ರಬ್ಬರ್ನ ಹಿಂಗೆ ಎಳೆದ್ರೆ ಉದ್ದ ಆಗುತ್ತೆ, ಹತ್ತು ಮತ್ತೆ ಬಿಟ್ಟರೆ ಹತ್ರ ಆಗುತ್ತೆ. ಅದೇ ಥರ ನಮ್ಮ ಒಳಗಿರೋ ಪ್ರಾಣಶಕ್ತಿ, ಹೊರಗಡೆ ಇರುವ ಇಡೀ ಬ್ರಹ್ಮಾಂಡದ ಪ್ರಾಣಶಕ್ತಿ ಪರಸ್ಪರ ಹತ್ರ ಬರೋದು ಎಳೆಯೋದು, ಹತ್ರ ಬರೋದು ಎಳೆಯೋದು, ಹಿಂಗೆ ಆಗ್ತಾ ಇರುತ್ತೆ. ಅದಕ್ಕೆ ನಾವು ಉಸಿರಾಡ್ತೀವಿ, ಉಸಿರು ತಗೊಳ್ತೀವಿ, ಉಸಿರಾಡ್ತೀವಿ, ಉಸಿರಾಡ್ತೀವಿ, ತಗೊಳ್ತೀವಿ. ಹಂಗಂತ ಗಾಳಿ ಎಲ್ಲ ಪ್ರಾಣಶಕ್ತಿ ಇಲ್ಲಿಂದ ತಗೊಳ್ತಾ ಇರ್ತೀವಿ ನಾವು. ನಿಜ ಹೇಳ್ಬೇಕಂದ್ರೆ ಮೇಲೆ ನೆತ್ತಿ ಮೇಲೆ ಮಕ್ಕಳಲ್ಲಿ ಮೆತ್ತಗಾರುತ್ತೆ, ಅಲ್ಲಿಂದ ತಗೊಳ್ಳೋದು ನಾವು ಉಸಿರು, ಇಲ್ಲಿಂದ ಅಲ್ಲ ಸ್ವಾಮಿ. ಇದು ಬರೀ ಆಮ್ಲಜನಕ ಅಷ್ಟೇ, ಸುಮ್ಮನೆ ಆಮ್ಲಜನಕ, ಅಲ್ಲಿ ಸ್ವಲ್ಪ ಆಕ್ಸಿಜನ್ ಅದು ಇದು ಬೇಕಂತ, ಆಮ್ಲಜನಕ ಬೇಕಂತ ಅಷ್ಟೇ. ಅದೆಲ್ಲ ನಿಜವಾದ ಪ್ರಾಣಶಕ್ತಿ. ಇನ್ನೊಂದಿದೆ, ಆಮ್ಲಜನಕನೇ ಪ್ರಾಣಶಕ್ತಿ ಅಲ್ಲ, ಅದೊಂದು ಪಾರ್ಟ್ ಅಷ್ಟೇ ಅದರಲ್ಲಿ ಪ್ರಾಣಶಕ್ತಿನಲ್ಲಿ. ಆಹಾರಗಳಲ್ಲಿಲ್ವಾ ಪ್ರಾಣಶಕ್ತಿ, ಬರೀ ಆಮ್ಲಜನಕನ? ಹಾಗೆ ಅಗ್ನಿನಲ್ಲಿಲ್ವಾ? ಎಂತೆಂಥ ಎನರ್ಜಿಗಳು ಇದೆ. ಇದು ಪ್ರಾಣಶಕ್ತಿ. ಪ್ರಾಣಶಕ್ತಿ ಅಂದರೆ ಏನಾಯಿತು? ಎನರ್ಜಿ, ಶಕ್ತಿ. ಎಲ್ಲ ಜೀವಿಗಳಲ್ಲೂ, ಎಲ್ಲ ಗಿಡ ಮರಗಳಲ್ಲೂ, ಎಲ್ಲ ಬಳೆಗಳಲ್ಲೂ, ಎಲ್ಲ ಗ್ರಹ ತಾರೆ, ಎಲ್ಲ ವಸ್ತುಗಳಲ್ಲೂ ಒಂದು ಎನರ್ಜಿ ಇರುತ್ತೆ, ಶಕ್ತಿ. ಬಂಗಾರದಲ್ಲಿ ಬಂಗಾರನ ಚೆಕ್ ಮಾಡ್ತಾರೆ ಎಷ್ಟು ಎನರ್ಜಿ ಇದೆ ಅಂತ, ಡೈಮಂಡ್ನ ಚೆಕ್ ಮಾಡ್ತಾರೆ ಎಷ್ಟು ಎನರ್ಜಿ ಇದೆ ಅಂತ. ಇವೆಲ್ಲ ಹೇಳ್ತೀನಿ ನಾನು, ಬೇರೆ ಬೇರೆ ಸಾಕಷ್ಟು ಕ್ಲಾಸ್ ಇದೆ, ಅವಾಗ ಹೇಳ್ತೀನಿ. ಎನರ್ಜಿ ಎಲ್ಲದರಲ್ಲಿರುತ್ತೆ ಎನರ್ಜಿ, ಇದನ್ನು ಪ್ರಾಣಶಕ್ತಿ ಅಂತಾರೆ, ಸರಿನಾ? ಇವಾಗ ಅರ್ಥ ಆಯ್ತಲ್ಲ ಪ್ರಾಣಶಕ್ತಿ. ಅದಿಲ್ಲ ಅಂದರೆ ಯಾರೂ ಇಲ್ಲ. ಅಂದರೆ ಅದಿದ್ರೇ ಮನಸ್ಸು, ಬುದ್ಧಿ, ಭಾವನೆಗಳು. ನಾವು ದೊಡ್ಡ ಪುಡಿಂಗ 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 ಅಂತ ಹೇಳ್ಕೊಂಡು ಸುತ್ತಾರಲ್ಲ ಅಹಂಕಾರಿಗಳು, ಅದೆಲ್ಲ. ಆ ಪ್ರಾಣಶಕ್ತಿ ಬಿದ್ದೋದ್ರೆ ನರಸಕ್ ನರಸತ್ತ ನಾಯಿಗಿಂತ ಕಡೆ ಇರ್ತಾರೆ ನೋಡಿ, ಕರೆಕ್ಟಾ?
ಅದಕ್ಕೆ ನಾವು ಯಾವಾಗೂ ಅಹಂಕಾರ ಪಡಬಾರ್ದು, ಸರಿನಾ? ರುದ್ರ ಅವತಾರಿ ಹನುಮಾನ್ ಇವ್ರಿಗೆಲ್ಲ ಹೆಚ್ಚಾಗಿ ಪ್ರಾಣಶಕ್ತಿ ಇರುತ್ತೆ. ಅದಕ್ಕೆ ಹನುಮಂತನಿಗೆ ಶಾಪ ಹಾಕಿದ್ದು ಒಬ್ಬ ಋಷಿ, ಮರ್ತೋಗ್ಬಿಡ್ತಾನೆ. ಆಮೇಲೆ ಸಮುದ್ರದ ಮೇಲೆ ಜಂಪ್ ಮಾಡಿ ಲಂಕಕ್ಕೆ ಹೋಗ್ತಾನಲ್ಲ, ಆ ಟೈಮಲ್ಲಿ ಎಚ್ಚರಿಸಿ ಕಳಿಸ್ತಾರೆ ಎಲ್ಲರೂ. ಪ್ರಾಣಶಕ್ತಿ ಅಷ್ಟು ಭಯಾನಕವಾಗಿರುತ್ತೆ, ಮಕ್ಕಳಲ್ಲಿ ಜಾಸ್ತಿ ಇರುತ್ತೆ, ಮಕ್ಕಳಲ್ಲಿ. ಗೊತ್ತಾಯ್ತಲ್ಲ? ಇದೆಲ್ಲ ಲಾಸ್ಟ್ ಟೈಮ್ ಹೇಳಿದ್ದೀನಿ. ಓಕೆ, ಎಲ್ಲರಿಗೂ ಒಳ್ಳೇದಾಗಲಿ. ಪ್ರಾಣಶಕ್ತಿ ಬಗ್ಗೆ, ಎಲ್ಲರಿಗೂ ಪ್ರಾಣಶಕ್ತಿ ಬೇಕು. ಅದು ಬೇಕಂದರೆ ನಮ್ಮ ಮನಸ್ಸು ಶಾಂತವಾಗಿರಬೇಕು. ಜೊತೆಗೆ ಪುಣ್ಯಶಕ್ತಿ, ಗುರುಗಳಿಗೆ ದೇವರಿಗೆ ದಾನ ಧರ್ಮ ದಕ್ಷಿಣೆ ಅನ್ನೋದು ಇರಬೇಕು. ಪುಣ್ಯಶಕ್ತಿನ ಹೆಚ್ಚಿಸ್ಕೊಳ್ಳಿ, ಅದು ಕೂಡ ಪ್ರಾಣಶಕ್ತಿನೇ, ಅರ್ಥ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ ಎಲ್ಲರಿಗೂ. ನಿಮ್ಮ ಪಾಪಗಳನ್ನು ನಾಶ ಮಾಡ್ಕೊಳ್ಳಿ ಆದಷ್ಟು. ಒಳ್ಳೆಯದಾಗಲಿ. ಈ ಪ್ರೋಗ್ರಾಮ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಶೇರ್ ಮಾಡಿ ಪುಣ್ಯ ಕಟ್ಕೊಳ್ಳಿ. ಆಮೇಲೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಒಂದು ವೇಳೆ ನೀವು ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಮಾಡ್ಕೊಂಡಿದ್ದರೆ ಓಕೆ, ಗುಡ್ ಗುಡ್, ನಿಮ್ಮದು ಕಂಟಿನ್ಯೂ ಮಾಡಿ, ಇನ್ನೂ ವೀಡಿಯೋಗಳು ನೋಡಿ, ಒಳ್ಳೆಯದಾಗುತ್ತೆ. ಯಾವಾಗೂ ಅವಕಾಶಗಳು ಸಿಗಲ್ಲ. ಗುರು ಅಂದರೆ, ಒಬ್ಬ ಒಳ್ಳೆ ಗುರು ಅಂದರೆ ಜ್ಯೋತಿ ಇದ್ದಾಗೆ, ಬೆಳಕು. ಆ ಬೆಳಕಿರೋವರೆಗೂ ಅಷ್ಟೇ ನಿಮ್ಮ ಜೀವನ. ಬೆಳಕು ಇಲ್ಲ ಅಂದರೆ ಕತ್ತಲೆ, ಜೀವನ ಎಲ್ಲ ಕತ್ತಲೆ, ಅಂಧಕಾರ ಆಗ್ಬಿಡುತ್ತೆ. ಇದೆಲ್ಲ ಗೊತ್ತು ನಿಮಗೆ, ನನ್ನ ವೀಡಿಯೋಗಳು ನೋಡಿರ್ತೀರ, ಇನ್ನೂ ನೋಡಿ. ಒಳ್ಳೆಯದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.